ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಗೌತಮ್ ಅದಾನಿ ಒಂದೇ ದಿನದಲ್ಲಿ ಅವರು ಕಳೆದುಕೊಂಡ ಹಣ ಎಷ್ಟು ಗೊತ್ತಾ? 1,40,000 ಕೋಟಿ ರೂಪಾಯಿ ಮುಳುಗೇ ಹೋಯಿತು. ಯಾಕೆಂತಂದರೆ ಷೇರು ಮಾರುಕಟ್ಟೆಯಲ್ಲಿ ಅವರ ಸುಮಾರು 10 ಕಂಪನಿಗಳು ಏನಿವೆ ಅವರ ಮೌಲ್ಯ, ಷೇರಿನ ಮೌಲ್ಯ ಕುಸಿತ ಕಂಡಿದೆ. ಅಷ್ಟೇ ಅಲ್ಲ, ಗೌತಮ್ ಅದಾನಿ ಅವರ ಕೆಟ್ಟ ದಿನಗಳ ಪ್ರಾರಂಭ ಆಯಿತಾ? ಇದು ಪ್ರಶ್ನೆ. ಯಾಕೆಂದರೆ ಗೌತಮ್ ಅದಾನಿ ಅಂದರೆ ಅವರು ಯಾರೋ ಒಬ್ಬ ಉದ್ಯಮಿ ಮಾತ್ರ ಅಲ್ಲ, ಭಾರತದ ಆರ್ಥಿಕತೆ ಇದೆಯಲ್ಲ ಅದಕ್ಕೂ ಅದಾನಿಯವರಿಗೂ ಹತ್ತಿರ ಸಂಬಂಧ ಇದೆ. ಅದಾನಿ ಮುಳುಗಿದು ಅಂತ ಅಂದರೆ ಸರ್ಕಾರಿ ಸ್ವಾಮ್ಯದ ಹಲವು ಸಂಸ್ಥೆಗಳು ಮುಳುಗ್ತವೆ, ಇನ್ಕ್ಲೂಡಿಂಗ್ ಜೀವ ವಿಮಾ ನಿಗಮ. ಸರ್ಕಾರಿ ಸಂಸ್ಥೆಗಳು ಅದಾನಿ ಕಂಪನಿಯ ಮೇಲೆ ಇನ್ವೆಸ್ಟ್ ಮಾಡಿವೆ. ಆದ್ದರಿಂದ ಅದು ಕೇವಲ ಅವರ ಒಂದು ಕುಸಿತ ಆಗಿ ಉಳಿಯಲ್ಲ, ಅದೇನು ಅಂಥದ್ದು ಮಹದಾದದ್ದು ಅಂತ ತಮಗೆ ನೆನಪಿರ್ಬೋದು. ಸುಮಾರು ಒಂದು ವರ್ಷದ ಹಿಂದೆ ಅದಾನಿ ಕಂಪನಿಗಳ ಮೇಲೆ ಕೆಲವೊಂದು ಭ್ರಷ್ಟಾಚಾರದ ಆರೋಪ ಬಂದಿತ್ತು. ಅದು ಅಮೇರಿಕಾದಲ್ಲಿ ಅವರು ಬ್ರೈಬ್ ಮಾಡುವುದಕ್ಕೆ ಯತ್ನ ನಡೆಸಿದ್ದು. ಅದಾನಿ ಅವರ ಸಂಬಂಧಿಕ ಸಾಗರ್ ಅದಾನಿ ಕೂಡ ಇದರಲ್ಲಿ ಇದ್ದರು ಅಂತ. ಇದು ಆದ ಮೇಲೆ ಆದ ಬೆಳವಣಿಗೆ ಮತ್ತು ಈಗ ಲೇಟೆಸ್ಟ್ ಆದ ಬೆಳವಣಿಗೆ ಅದೇ ಅದಾನಿ ಅವರ ಷೇರು ಕುಸಿತ ಕಾಣೋದಕ್ಕೆ, ಪತನ ಕಾಣೋದಕ್ಕೆ ಕಾರಣ ಆದದ್ದು. ಇದು ಇಲ್ಲಿಗೆ ನಿಲ್ಲುವ ಲಕ್ಷಣ ಕಾಣ್ತಾ ಇಲ್ಲ. ಅಮೇರಿಕಾ ಟ್ರಂಪ್ ಏನಿದ್ದಾರೆ ಅವರು ಇದನ್ನು ಬಿಡೋ ಚಾನ್ಸಸ್ ಕಾಣ್ತಾ ಇಲ್ಲ. ಇದೇ ಸಂದರ್ಭದಲ್ಲಿ ನಿಮಗೊಂದು ಮಾತನ್ನು ನೆನಪಿಸ್ತೀನಿ. ಅದಾನಿ ಈಗ ಅದಾನಿ ಅಲ್ಲ, ಮೋದಿ ಅವರ ಕುರಿತು ಟ್ರಂಪ್ ಈಗ ಕೆಲವು ದಿನಗಳ ಹಿಂದೆ ಒಂದು ಮಾತನ್ನು ಹೇಳಿದ್ದು, ನನಗೆ ಗೊತ್ತಿರುವುದನ್ನೆಲ್ಲ ಬಿಚ್ಚಿಟ್ಟರೆ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರ ರಾಜಕೀಯ ಭವಿಷ್ಯವೇ ಮುಗಿದು ಹೋಗುತ್ತೆ ಅಂತ. ಆ ಮಾತಿಗೂ ಈಗಿನ ಬೆಳವಣಿಗೆಗಳು ಏನಾದ್ರು ಸಂಬಂಧ ಇದೆಯಾ? ಇರಲೇಬೇಕು, ಏನೋ ಇದೆ. ಆ ಕಾರಣಕ್ಕಾಗಿ ಸತತವಾಗಿ ಟ್ರಂಪ್ ಅವರಿಂದ ಅವಮಾನಕ್ಕೆ ಒಳಗಾದರೂ ಕೂಡ ಮೋದಿಜಿ ಮಾತಾಡ್ತಾ ಇಲ್ಲ. ಈ ಮೌನ ತಮ್ಮ ಆತ್ಮೀಯ ಗೆಳೆಯ ಗೌತಮ್ ಅದಾನಿಯವರನ್ನು ಉಳಿಸಿಕೊಳ್ಳುವುದಕ್ಕಾಗಿ ಬಂದದ್ದೇ.
ಏನು ಟ್ರಂಪ್ ಹೇಳಿದರೂ ಕೂಡ ಮಾತನಾಡದೇ ಇರೋದು ತನ್ನ ಗೆಳೆಯ ಸಿಕ್ಕಾಕಬಹುದು ಅನ್ನುವ ಆತಂಕದಿಂದಲೇ ಗೊತ್ತಿಲ್ಲ. ಸೊ ಏನಾದದ್ದು ಅಂತ ಹೇಳ್ತೀನಿ ನಾನು. ಈಗ 2 ದಿನಗಳ ಹಿಂದೆ ಅಮೇರಿಕಾದ ಸೆಕ್ಯೂರಿಟಿ ಆ್ಯಂಡ್ ಎಕ್ಸ್ಚೇಂಜ್ ಕಮಿಷನ್ ಏನಿದೆ ಅದು ನ್ಯೂಯಾರ್ಕ್ ನ್ಯಾಯಾಲಯಕ್ಕೆ ಒಂದು ಮನವಿಯನ್ನು ಮಾಡುತ್ತೆ. ಏನದು ಮನವಿ? ಅದು ಗೌತಮ್ ಅದಾನಿಯವರ ಕಂಪನಿಗೆ ಸಂಬಂಧಪಟ್ಟ ಹಾಗೆ ಅವರಿಗೆ ನೇರವಾದ ಸಮನ್ಸ್ ನೀಡುವುದಕ್ಕೆ ಅನುಮತಿ ನೀಡಿದ್ದು, ಅನುಮತಿ ನೀಡಬೇಕು ಅಂತ ಕೋರಿದೆ. ಮೋಸ್ಟ್ಲಿ ಇದು ಅನುಮತಿ ಸಿಕ್ಬಿಡ್ಬೋದು. ಸಿಕ್ಕರೆ ಏನಾಗುತ್ತೆ ಅಂದರೆ ಭಾಳ ಯಾಕೆ ಇದು ಅಂತ ನಾನು ನಿಮ್ಗೆ ಹೇಳಿದೆ, ಒಂದು ವರ್ಷದ ಹಿಂದೆ ಇಂಥ ಒಂದು ಆರೋಪ ಬಂದಿತ್ತು ಅಂತ. ಅದಾದ ಮೇಲೆ ಈ ಒಂದು ಅಮೇರಿಕಾದ ಸೆಕ್ಯೂರಿಟಿ ಆ್ಯಂಡ್ ಎಕ್ಸ್ಚೇಂಜ್ ಕಮಿಷನ್ ಏನಿದೆ ಭಾರತದ ಸರ್ಕಾರಕ್ಕೆ ಕಾನೂನಿನ ಇಲಾಖೆಗೆ ಒಂದು ಪತ್ರ ಬರೆಯುತ್ತೆ. ಅದು ಯೂಸ್ವಲಿ ಅದು ಯಾವುದೇ ಎರಡು ದೇಶಗಳ ನಡುವೆ ಅಂತ ಇದ್ದಾಗ ಪತ್ರ ಬರೆಯುತ್ತೆ. ಹೀಗೆ ಇಂಥವ್ರ ಮೇಲೆ, ನಿಮ್ಮ ಭಾರತದ ಇಂತಹ ವ್ಯಕ್ತಿ ಮೇಲೆ ಇಂಥ ಆರೋಪ ಇದೆ, ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಂದ ವಿವರಣೆ ಬೇಕು ಅಥವಾ ಅವರು ಹಾಜರಾಗಬೇಕು ಅನ್ನೋಕ್ಕೆ ಸಂಬಂಧಪಟ್ಟ ಹಾಗೆ ಬರೆದ ಪತ್ರ ಅದು ಯೂಸ್ವಲಿ ಅದಾಗೋದು. ಆದರೆ ಗೌತಮ್ ಅದಾನಿ ಎಂಥ ಪವರ್ಫುಲ್ ಮ್ಯಾನ್ ಅಂತ ಅಂದರೆ ಕಾನೂನು ಇಲಾಖೆ ಇದಕ್ಕೂ ಕೊಟ್ಟ ಉತ್ತರ ಅದು ಯೂಸ್ವಲಿ ಇಂಥದ್ದನ್ನ ಮೇಲ್ ಮೂಲಕ ಕಳಿಸ್ತಾರೆ ಅಲ್ವಾ ಈಗಿನ ಸಂದರ್ಭದಲ್ಲಿ. ಹಾಗೆ ಬಂದ ಪತ್ರಕ್ಕೆ ಭಾರತದ ಕಾನೂನು ಇಲಾಖೆ ಏನು ಹೇಳುತ್ತೆ ಅಂತಂದರೆ, ಸೊ ನೀವು ಏನು ಕಳಿಸಿದ್ರಿ ಆ ಪತ್ರದ ಮೇಲೆ ಸೀಲ್ ಆಗಲಿ ಸಹಿ ಆಗಲಿ ಇಲ್ಲ, ಆದ್ದರಿಂದ ಇದು ಅಧಿಕೃತ ಅಂತ ನಾವು ಹೆಂಗೆ ಅಂದ್ಕೊಳ್ಳೋದು? ಪವರ್ಫುಲ್ ಮ್ಯಾನ್ಗಳಿಗೆ ಒಂದು ಕಾನೂನು ಇರುತ್ತೆ. ಅಂದರೆ ಇಡೀ ಭಾರತ ಸರ್ಕಾರ ಗೌತಮ್ ಅದಾನಿಯವರ ರಕ್ಷಣೆಗೆ ಹೊರಟಿದೆ ಅನ್ನೋದು ಇದರಿಂದ ಗೊತ್ತಾಗೋದು. ಈ ಪತ್ರ ಹೋದ ಮೇಲೆ, ಅಂದರೆ ಈ ಪತ್ರದ ಉದ್ದೇಶ ಬಹಳ ಸ್ಪಷ್ಟವಾದ ಗೌತಮ್ ಅದಾನಿಯವರನ್ನ ರಕ್ಷಣೆ ಮಾಡಬೇಕು. ಯಾಕಂದರೆ ಇದಕ್ಕೆ ಉತ್ತರ ಕೊಡುವಂತೆ ಅವ್ರಿಗೆ ಸೂಚನೆ ಕೊಟ್ಟರೆ ಸೀರಿಯಸ್ ಆದ ಪರಿಣಾಮಗಳಾಗ್ತವೆ. ಸೊ ಇದಾದ ಮೇಲೆ ಇದನ್ನು ಗಂಭೀರವಾಗಿ ಪರಿಗಣಿಸಿದ ಅಮೇರಿಕದ ಸೆಕ್ಯೂರಿಟಿ ಆ್ಯಂಡ್ ಎಕ್ಸ್ಚೇಂಜ್ ಕಮಿಷನ್ ಏನಿದೆ ಅದು ನ್ಯಾಯಾಲಯದ ಮೊರೆ ಹೋಗುತ್ತೆ. ಹೀಗೆ ಅವ್ರಿಗೆ ಡೈರೆಕ್ಟ್ ಸಮನ್ಸ್ ಕೊಡ್ತೀವಿ. ಡೈರೆಕ್ಟ್ ಸಮನ್ಸ್ ಅಂದರೆ ಹೇಗೆ? ಸೊ ಏನಿದೆ ಅಂದರೆ ಈ ಪ್ರಕರಣಕ್ಕೆ, ಈ ಬ್ರೈಬರಿ ಪ್ರಕರಣ ಏನಿದೆ, ಸೊ ಲಂಚ ಕೊಟ್ಟಿದೆ, ಆ ಪ್ರಕರಣದ ವಿವರ ನಾನು ಈ ಹಿಂದೆ ಒಂದು ವಿಶ್ಲೇಷಣೆ ಮಾಡಿ ಅದನ್ನ ಈಗ ಮತ್ತೆ ಇಲ್ಲಿ ಹೇಳೋದಕ್ಕೆ ಹೋಗಲ್ಲ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಮೇರಿಕಾದ ನ್ಯಾಯಾಲಯಗಳ ಏನು ಪ್ರಕರಣ ನಡೀತಾ ಇದೆ, ಆ ಪ್ರಕರಣದಲ್ಲಿ ವಾದ ಮಾಡೋದಕ್ಕೆ ವಕೀಲರಿದ್ದಾರೆ, ಅಟಾರ್ನಿಗಳು.
ಅದನ್ನು ಅವರು ನೇಮಿಸಿದ್ದಾರೆ ಕಂಪನಿಗಳ ಪರವಾಗಿ ಅದಾನಿ ಅವರು. ಸೊ ಈಗ ಅವ್ರು ಕೇಳ್ತಾ ಇರೋದು, ನಾವು ಕೊಡಬೇಕಾದಂಥ ಈ ಡೈರೆಕ್ಟ್ ಸಮನ್ಸ್ ಅನ್ನೋದು ಏನಿದೆ ಅದನ್ನು ಈಗ ಭಾರತ ಸರ್ಕಾರ ಈ ರೀತಿ ರಿಸ್ಪಾಂಡ್ ಮಾಡ್ತಾ ಇಲ್ಲ. ಆದ್ದರಿಂದ ಇದನ್ನು ಏನು ಮಾಡ್ತೀವಿ ಅಂದರೆ ಅವರು ವಕೀಲರಿಗೆ ಕೊಟ್ಬಿಡೋದಕ್ಕೆ ಅನುಮತಿ ಕೊಡಬೇಕು ಅಂತ ಮನವಿಯನ್ನು ಮಾಡಿದೆ. ಸೊ ಇದು ಯಾಕೆಂದರೆ ಇದು ಮಲ್ಟಿ ಮಿಲಿಯನ್ ಡಾಲರ್ ಲಂಚ ಹಗರಣ ಅಂತ, ಒಂದೆರಡು ರೂಪಾಯಿ ವ್ಯವಹಾರ ಅಲ್ಲ, ಮಲ್ಟಿ ಮಿಲಿಯನ್ ಡಾಲರ್ ಲಂಚವನ್ನು ನೀಡಲಾಗಿದೆ ಅಂತ ಅನ್ನುವ ಆರೋಪ ಇದ್ದದ್ದು. ಅದು ಯಾಕೆ ಏನು ಅನ್ನೋದು ಗೊತ್ತು, ವಿವರ ಈಗ ಬೇಡ ಅಂತ ಹೇಳೋದಕ್ಕೆ. ಸೊ ಇದು ಆದಮೇಲೆ ಇದನ್ನೀಗ ಮೋಸ್ಟ್ ಪ್ರಾಬಬ್ಲಿ ಇಂತಹ ಪ್ರಕರಣಗಳಲ್ಲಿ ನ್ಯಾಯಾಲಯ ಅನುಮತಿ ಕೊಟ್ಟುಬಿಡುತ್ತೆ. ಹಾಗಿದ್ದರೆ ಆವಾಗ ನೇರವಾಗಿ ಗೌತಮ್ ಅದಾನಿಯವರ ವಕೀಲರಿಗೆ ಈ ಸಮನ್ಸ್ ಕೊಡಲಾಗತ್ತೆ. ಈ ಸಮನ್ಸ್ ಕೊಟ್ಟ ಮೇಲೆ ಇದು ನ್ಯಾಯಾಂಗ ಪ್ರಕ್ರಿಯೆಗಳು ಅದು ಭಾಳ ಸೀರಿಯಸ್ ಆದ್ದು, ಈ ಪ್ರಕ್ರಿಯೆಗಳು ಪ್ರಾರಂಭ ಆಗ್ತವೆ. ಅದಾದಮೇಲೆ ಅಮೇರಿಕ ಮನಸ್ಸು ಮಾಡಿದರೆ ಭಾರತವನ್ನು ಹೊರತುಪಡಿಸಿ ಉಳಿದ ದೇಶಗಳಲ್ಲಿ ಅದಾನಿಯವರ ಕಂಪನಿಗಳು ಏನಿವೆ ಅದನ್ನು ಮುಟ್ಗೋಲು ಹಾಕಬಹುದು, ಅಥವಾ ಅದಕ್ಕೆ ಅವರಿಗೆ ಸಂಬಂಧಪಟ್ಟ ಹಾಗೆ ಭಾರತದ ಹೊರಗಡೆ ಇರುವಂಥ ಕಂಪನಿಯವ್ರದ್ದು ಯಾರನ್ನು ಬಂಧಿಸ್ಬೋದು. ಆದರೆ ಭಾರತದ ಒಳಗಡೆ ಇದ್ದವ್ರನ್ನ ನಾವು ಮಾಡೋದಕ್ಕಾಗಲ್ಲ. ಯಾಕಂದರೆ ಭಾರತ ಸರ್ಕಾರ ಅವ್ರ ಜೊತೆಗಿದೆ ಅಲ್ವಾ. ಭಾರತ ಸರ್ಕಾರ ಬೇರೆ ಅಲ್ಲ, ಗೌತಮ್ ಅದಾನಿ ಬೇರೆ ಅಲ್ಲ, ನರೇಂದ್ರ ಮೋದಿ ಬೇರೆ ಅಲ್ಲ, ಗೌತಮ್ ಅದಾನಿ ಬೇರೆ ಅಲ್ಲ. ಆದ್ದರಿಂದ ಇಲ್ಲಿ ಭಾರತ ಒಳಗಡೆ ಏನೂ ಮಾಡೋಕ್ಕಾಗಲ್ಲ. ಆದರೆ ಭಾರತದ ಹೊರಗಡೆ, ಸೊ ಭಾರತದ ಹೊರಗಡೆ ಈ ಆಸ್ತಿಗಳನ್ನು ಮುಟ್ಟುಗಳು ಹಾಕುವ ಚಾನ್ಸಸ್ ಇದೆ. ಅದು ಬೇಕಾಗಿಲ್ಲ. ಈಗ ಕೇವಲ ಸಮನ್ಸ್ ನೀಡಿದ ಕಾರಣಕ್ಕಾಗಿಯೇ ಅದಾನಿ ಕಂಪನಿಗಳ ಷೇರು ಮೌಲ್ಯ ಕುಸಿತ ಸಾಮಾನ್ಯ ಅಲ್ಲ. ಅವರು ಕಳೆದುಕೊಂಡಿದ್ದು 1,40,000 ಕೋಟಿ ರೂಪಾಯಿ ಮುಳುಗಿ ಹೋದ್ದು. ಏನಾದರೂ ಇದಕ್ಕೆ ನ್ಯಾಯಾಲಯ ಅನುಮತಿ ಕೊಟ್ಟರೆ ಆಗ ಇನ್ನಷ್ಟು ಕುಸಿಯುತ್ತೆ. ನಮ್ಗೆ ಗೊತ್ತಿದೆ, ಮೊದಲು ಹಿಂಡನ್ಬರ್ಗ್ ಸಂಸ್ಥೆ ಏನು ಅದಾನಿ ಕಂಪನಿಗಳ ಮೇಲೆ ವರದಿಯನ್ನು ನೀಡಿತ್ತು. ಆಗಲೂ ಕೂಡ ಅದಾನಿ ಕಂಪನಿಗಳ ಶೇರ್ ಕಚ್ಚೋದಕ್ಕೆ ಪ್ರಾರಂಭ ಆಗಿತ್ತು, ನಂತರ ಚೇತರಿಸ್ಕೊಂತು. ಆದರೆ ಈಗಷ್ಟು ಸರಳವಾಗಿಲ್ಲ, ಸೊ ಈ ಅನುಮತಿ ಏನಾದರೂ ದೊರೆತರೆ ಸೊ ಬಹಳ ಸೀರಿಯಸ್ ಆದ ಪರಿಣಾಮಗಳಾಗ್ತವೆ. ಇದು ಕೇವಲ ಗೌತಮ್ ಅದಾನಿಯವರ ಹಣ ಮಾತ್ರ ಮುಳುಗ್ತಾ ಇಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಗೌತಮ್ ಅದಾನಿಯ 10ಕ್ಕೂ ಹೆಚ್ಚು ಕಂಪನಿಗಳ ಮೇಲೆ ಇನ್ವೆಸ್ಟ್ ಮಾಡಿದರಲ್ಲಿ, ಬಂಡವಾಳ ಹೂಡಿಕೆ ಮಾಡಿದ ಕಂಪನಿಗಳಲ್ಲಿ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಿವೆ. ಅದನ್ನ ಹೆಸರು ಹೇಳಿದೆ ನಾನು, LIC ಅಲ್ವಾ, ಭಾರತೀಯ ಜೀವ ವಿಮಾ ನಿಗಮದಂಥ ಸರ್ಕಾರಿ ಸಂಸ್ಥೆಗಳು. ಯಾಕಂದರೆ is a powerful man, ಅವೆಲ್ಲ ಇನ್ವೆಸ್ಟ್ ಮಾಡಿವೆ. ಹಾಗೆ ಇನ್ವೆಸ್ಟ್ ಮಾಡಿದ ಕಂಪನಿಗಳು ಕೂಡ ತೀವ್ರವಾದ ಆರ್ಥಿಕ ಸಂಕಷ್ಟಕ್ಕೆ ಸಿಕ್ಕೊಳ್ತವೆ.
LIC ಆರ್ಥಿಕ ಸಂಕಟಕ್ಕೆ ಸಿಕ್ಕಾಕಂತು ಅಂದರೆ ಯಾವ ಯಾವ ಸಾಮಾನ್ಯ ಜನ ಜೀವ ವಿಮೆಯನ್ನು ಮಾಡಿಸಿದಾರೋ ಅವರೆಲ್ಲರೂ ಸಂಕಟಕ್ಕೆ ಸಿಕ್ಕಾಕತ್ತಾರೆ. ಹಾಗೆಯೇ ಬೇರೆ ಬೇರೆ ಯಾವ್ಯಾವ ಕಂಪನಿಗಳೇನಿವೆ ಅವು ಗೌತಮ್ ಅದಾನಿ ಕಂಪನಿ ಮೇಲೆ ಇನ್ವೆಸ್ಟ್ ಮಾಡೋದಿರಲ್ಲ, ಅದೆಲ್ಲವೂ ಸಾರ್ವಜನಿಕ ಹಣ. ಈ ಕಂಪ್ನಿಗಳು ಯಾಕೆ, ಸರ್ಕಾರಿ ಸ್ವಾಮ್ಯದ ಕಂಪನಿಗಳು ಯಾಕೆ ಇನ್ವೆಸ್ಟ್ ಮಾಡಿದ್ದಾರೆ? Because Gautam Adani is a close friend of our prime minister great Narendra Modiji. So ಹಾಗೇನೆ ವಿದೇಶಕ್ಕೆ ಹೋಗುವಾಗಲೆಲ್ಲ ಮೋದಿಯವರು ತಮ್ಮ ಗೆಳೆಯರನ್ನು ಕರೆದುಕೊಂಡು ಹೋಗಿದ್ದಾರೆ, ಅವ್ರಿಗೆ ಬೇರೆ ಬೇರೆ ಕಾಂಟ್ರಾಕ್ಟ್ ಕೊಡಿಸಿದ್ದಾರೆ. ನೀವು ನಮ್ಮ ಪಕ್ಕದ ಬಾಂಗ್ಲಾದೇಶದಲ್ಲಿ ವಿದ್ಯುತ್ ಕೂಡ ಅವರು ಮಾರಾಟ ಮಾಡ್ತಾರೆ. ಹಾಗೆಯೇ ಆಸ್ಟ್ರೇಲಿಯಾದಲ್ಲಿ ಕೆಲವು ಪ್ರಾಜೆಕ್ಟ್ಗಳನ್ನು ತೆಗೆದುಕೊಂಡಿದ್ದು, ಶ್ರೀಲಂಕಾದಲ್ಲಿ ತೆಗೆದುಕೊಂಡಿದ್ದು. ಮೋದಿ ಹೋಗ್ಬೇಕಾದ್ರೆ ಹಂಗೇನೆ ಅವರ ಜೀವದ ಗೆಳೆಯ ಅವರು ಪಕ್ಕದಲ್ಲಿ ಇಟ್ಕೊಂಡೇ ಹೋಗೋದು ಅವರು. ಹೀಗೆ ಬೇರೆ ಬೇರೆ ದೇಶಗಳಲ್ಲಿ ಸನ್ಮಾನ್ಯ ಅದಾನಿಯವರ ಕಂಪನಿಗಳು ಇವೆ. ಇವೆಲ್ಲವೂ ಕೂಡ ಸುಮಾರು 10 ಕಂಪನಿಗಳು, ಮೇಜರ್ ಆಗಿರೋ 10 ಕಂಪನಿಗಳು. ಮಾಧ್ಯಮನೂ ಇದೆ, NDTV ಗೊತ್ತಾಗಲ್ಲ. ಸೊ ಈ ಕಂಪನಿಗಳ ಶೇರ್ ಏನಿದೆ ಅದು ಕುಸಿದ, ಅದು ಪಬ್ಲಿಕ್ ಲಿಮಿಟೆಡ್ ಕಂಪನಿಗಳಲ್ವ, ಅದು ಕುಸಿತ ಪ್ರಾರಂಭ ಆದರೆ ಮುಂದೆ. ಆದರೆ ಟ್ರಂಪ್ ಆಡಳಿತ ಇದನ್ನು ಸುಲಭವಾಗಿ ಬಿಡುವ ಸಾಧ್ಯತೆ ಕಾಣ್ತಾ ಇದೆ. ಒಂದು, ಈಗ ಅದರ ಪರಿಣಾಮ ಏನು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಒಂದು, ನ್ಯಾಯಾಲಯ ಅನುಮತಿ ನೀಡಬಹುದು ಅಂತ ಹೇಳಿ ಅಮೆರಿಕದ ಯಾರು ನ್ಯಾಯಾಂಗ ತಜ್ಞರುಗಳು ಹೇಳ್ತಾರೆ. ಎಸ್, ಅನುಮತಿ ಸಿಕ್ಬಿಡುತ್ತೆ ಅಂತ ಕಷ್ಟ ಅಲ್ಲ, ಫಸ್ಟ್ ಥಿಂಗ್. ಹಾಗಿದ್ದರೆ ಅನುಮತಿ ನೀಡಿದ ಮೇಲೆ ಈ ಕಂಪನಿಗೆ ಸಂಬಂಧಿಸಿದ ಅಧಿಕಾರಿಗಳ ಬಂಧನ ಆಗುತ್ತಾ ಅಥವಾ ಈ ಕಂಪನಿಗೆ ಸಂಬಂಧಿಸಿದ ವ್ಯಕ್ತಿಗಳ ಬಂಧನ ಆಗುತ್ತಾ? ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಅದು ಹತ್ತಿರ ಸಂಬಂಧಿ ಸಾಗರ್ ಅದಾನಿ ಸೇರಿದಂತೆ ವಿದೇಶದಲ್ಲಿರುವವರು, ಅವ್ರು ಯಾರು ಬೇಕಾದ್ರೂ ಎತ್ತಾಕೊಂಡು ಹೋಗ್ಬೋದು. ಅಮೇರಿಕಾ ಮನಸ್ಸು ಮಾಡಿದ್ರೆ ಗೊತ್ತಲ್ವ, ವೆನೆಜುವೆಲಾದಿಂದ ಅಧ್ಯಕ್ಷನೇ ಎತ್ತಾಕೊಂಬಂದರು. ಸೊ ಭಾರತದೊಳಗೆ ಅದನ್ನೆಲ್ಲ ಮಾಡೋಕ್ಕಾಗಲ್ಲ ಬೇರೆ. ಆದರೆ ಭಾರತ ಬಿಟ್ಟು ಬೇರೆ ಕಡೆ ಇರುವವರನ್ನ ಎತ್ಕೊಂಡು ಹೋಗೋದು. ಅದರ ಜೊತೆಗೆ ನಮ್ಮ ದೇಶದ ಆರ್ಥಿಕತೆ ಮೇಲೆ ಸೀರಿಯಸ್ ಆದ ಪರಿಣಾಮ ಬೀರುತ್ತೆ. ಯಾಕೆಂದರೆ ನಾವು ಏನು 3 trillion, 4 trillion, 5 trillion ಮಾತಾಡ್ತೀವಲ್ವ, ನಮ್ಮ ಈ ಟ್ರಿಲಿಯನ್ ವ್ಯವಹಾರಗಳಲ್ಲಿ ಅತಿ ಹೆಚ್ಚು ಪಾಲು ಇರುವುದು ಗೌತಮ್ ಅದಾನಿ ಮತ್ತು ರಿಲಯನ್ಸ್ ಮುಖೇಶ್ ಅಂಬಾನಿ ಅವರದ್ದೇ. ಆದ್ದರಿಂದ ಇಡೀ ಭಾರತದ ಆರ್ಥಿಕತೆ ಅನ್ನುವುದು ಈ ಇಬ್ಬರು ಉದ್ಯಮಗಳ ಆರ್ಥಿಕತೆಯಾಗಿ ಬದಲಾದದ್ದು ಅಂತ.
ಈಗೇನು ಕ್ಲೇಮ್ ಮಾಡ್ಕೋತಾರೆ ಅದು ಸಾಮಾನ್ಯ ಜನರದ್ದು ಅಲ್ವೇ ಅಲ್ಲ. ಸಾಮಾನ್ಯ ಜನರ ಪರ್ ಕ್ಯಾಪಿಟಾ ಇನ್ಕಮ್ ನಾನು ಮಾತಾಡ್ತಾನೆ ಇದ್ದೀನಿ. ಸೊ ಅತಿ ಕೆಳಮಟ್ಟದಲ್ಲಿದೆ ನಮ್ಮದು. ಆದರೆ ಈ ಟ್ರಿಲಿಯನ್ ವ್ಯವಹಾರಗಳು, ಈ ಮೋದಿಜಿ ಬಂದಮೇಲೆ ಆರ್ಥಿಕತೆ ನಾವು ಮೇಲೆ ಹೋಗ್ಬಿಟ್ವಿ ಅಂತೆಲ್ಲ ಅಂತೀವಲ್ವ, ಅದು ಈ ಇಬ್ಬರು ಉದ್ಯಮಿಗಳ ಮೇಲೆ ಸಂಬಂಧಪಟ್ಟದ್ದು. ಆದ್ದರಿಂದ ಗೌತಮ್ ಅದಾನಿಯ ಆರ್ಥಿಕ ಸಾಮ್ರಾಜ್ಯ ಕುಸಿದ್ರೆ ಆಗ ಸೀರಿಯಸ್ ಆಗಿ ಭಾರತದ ಆರ್ಥಿಕತೆಯ ಮೇಲೆ ದುಷ್ಪರಿಣಾಮ ಬೀರುತ್ತೆ. ನಮ್ಮ ಟ್ರಿಲಿಯನ್ ಕನಸುಗಳು ಕುಸಿದು ಹೋಗ್ಬಿಡ್ಬೋದು, ಏನು ಬೇಕಾದರೂ ಆಗ್ಬೋದು. ಸೊ ಆ ಕಾರಣಕ್ಕಾಗಿಯೇ ಈ ಒಂದು ವಿಚಾರವನ್ನು ಟ್ರಂಪ್ ಭಾಳ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಸೊ ಇದನ್ನು ಹಿಡಿದುಕೊಂಡು ಟ್ರಂಪ್ ಭಾರತದ ಮೇಲೆ ಬೇರೆ ಬೇರೆ ಒತ್ತಡ ಹಾಕ್ತಿದ್ದಾರೆ, ಮೋದಿಯವ್ರ ಮೇಲೆ ಒತ್ತಡ ಹಾಕ್ತಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಏನು ಆ ಟ್ಯಾರಿಫ್ ಇದೆಯಲ್ಲ, ಟ್ಯಾರಿಫ್ ಅಗ್ರಿಮೆಂಟ್ ಏನಿದೆ ಅದು ತಾನು ಹೇಳಿದಾಗೆ ಮೋದಿ ಕೇಳಬೇಕು ಅನ್ನೋದು. ಅದಕ್ಕೆ ಈ ಅದಾನಿ ಅವರನ್ನು ಒಂದು ಅಸ್ತ್ರವನ್ನಾಗಿಯೂ ಕೂಡ ಟ್ರಂಪ್ ಬಳಸ್ತಾ ಇದ್ದಂಗೆ ಕಾಣುತ್ತೆ. ಆದ್ದರಿಂದ ಅದಕ್ಕಾಗಿ ಮೋದಿಜಿ ಮಾತಾಡಲ್ಲ. ಪಾಕಿಸ್ತಾನ ಇಂಡಿಯಾ ಯುದ್ಧ ನಾನೇ ನಿಲ್ಲಿಸಿದ್ದು, ಮೋದಿಜಿ ಸುಮ್ಮನಿರ್ತಾರೆ. ಮೋದಿಯವ್ರ ಬಗ್ಗೆ ಸತತವಾಗಿ ಸತತವಾಗಿ ಟೀಕೆ ಮಾಡ್ತಾ ಬಂದರು. ನಮಗೆಲ್ಲ ಯಾಕೆ ಬೇಸರ ಆಗುತ್ತೆ ಗೊತ್ತಾ? ಮೋದಿಜಿ ನಮ್ಮ ಪ್ರಧಾನಿ, ಇಂಡಿಯಾದ ಈ ಹಿಂದಿನ ಯಾವ ಪ್ರಧಾನಿ ಕೂಡ ಈ ರೀತಿ ಟೀಕೆ ಮಾಡಿದರೆ ಮುಚ್ಕೊಂಡು ಸುಮ್ಮನಿರ್ತಿರಲಿಲ್ಲ, ಪ್ರತಿಭಟಿಸ್ತಿದ್ರು. ಆದರೆ ನಮ್ಮ 56 ಇಂಚಿನ ಪ್ರಧಾನಿ ಮಾತನಾಡದಿರುವಂತೆ ಟ್ರಂಪ್ ಮಾಡಿದರೆ ಅದಕ್ಕೆ ಮೂಲ ಕಾರಣ ಗೌತಮ್ ಅದಾನಿ ಅಂತ ಅನಿಸುತ್ತೆ. ಸ್ನೇಹಿತನ ಹ್ಯಾಂಗೆ ಬಿಟ್ಕೊಡೋಕ್ಕಾಗುತ್ತೆ? ಸ್ನೇಹಿತರ ಸಾಮ್ರಾಜ್ಯವೇ ನಮ್ಮ ಸಾಮ್ರಾಜ್ಯ ಅಲ್ವಾ? ಸೊ ಯೂಸ್ವಲಿ ಇಂಥದ್ದೆಲ್ಲ ಏನಾಗಿರುತ್ತೆ ಗೊತ್ತಾ, ಈ ರಾಜಕಾರಣಿಗಳೇ ಹಾಗೆ, ಅವರು ಹಣವನ್ನು ಬೇರೆಯವ್ರ ಮೇಲೆ ಇನ್ವೆಸ್ಟ್ ಮಾಡಿರ್ತಾರೆ, ತಾವು ಮಾತ್ರ ಮಹಾನ್ ಸರಳರು ಅಂತಿರ್ತಾರೆ. ಸರಳತೆ ನಮ್ಮ ಜೀವನ, ಹರ್ ಚಪ್ಪಲಿ ಹಾಕೊಂಡಿರ್ತೀನಿ ನಾನು, ಆದರೆ ಅವ್ರ ದುಡ್ಡೆಲ್ಲ ಬೇರೆಯವ್ರ ಹತ್ರ ಇರುತ್ತೆ. ಸೊ ಅದು ರಾಜಕಾರಣಿಗಳ ಮೂಲಭೂತ ಲಕ್ಷಣ. ಯಾವಾಗ ಅವರು ಯಾರ ಹತ್ರ ದುಡ್ಡು ಇಟ್ಟಿರ್ತಾರೋ ಅವ್ರಿಗೆ ಹೊಡೆತ ಬಂದ ತಕ್ಷಣ ಇವ್ರ ನಡ್ಕ ಪ್ರಾರಂಭ ಆಗುತ್ತೆ, ಮಾತು ನಿಂತು ಹೋಗ್ಬಿಡುತ್ತೆ, ಮೈ ಕೈ ಬೆವರುತ್ತೆ, ಏನು ಮಾಡೋಕ್ಕೂ ಆಗಲ್ಲ ಅಂತ ಸ್ಥಿತಿ ನಿರ್ಮಾಣ ಆಗೋಗ್ಬಿಡುತ್ತೆ. ಇದು ಜನರಲಿ ಆಗೋದು. ಸೊ ಅದರಿಂದ ಈ ಗೌತಮ್ ಅದಾನಿ ಅವರ ಈ ಸ್ಥಿತಿ ಇದೆಯಲ್ಲ, ಅದರಿಂದ ನಮ್ಮ ಪ್ರೀತಿಯ ನರೇಂದ್ರ ಮೋದಿಯವರಿಗೆ ದುಃಖ ಬೇಸರ ಆಗೋದು ಸಹಜ. ಅವರ ಮಾತು ನಿಂತಿದ್ದರೆ ಅದೇ ಕಾರಣ. ಅದರಂತೆ ಅವರು ವಿದೇಶಕ್ಕೆ ಅವರಿಗೆ ಹೋಗಿ ಭಾಳ ಇಷ್ಟ ಮೋದಿಜಿಗೆ. ಇತ್ತೀಚೆಗೆ ವಿದೇಶಕ್ಕೆ ಹೋಗ್ತಾ ಇಲ್ಲ, ದಾವೋಸಕ್ಕೆ ಕೂಡ ಹೋಗಿಲ್ಲ. ಯೂಸ್ವಲಿ ಅವರು ಅಂಥ ಸಂದರ್ಭದಲ್ಲಿ ಹೋಗ್ತಾರೆ, ನಗ್ತಾರೆ, ಫೋಟೋ ಸೆಷನ್ ಆಗುತ್ತೆ, ಟೆಲಿಪ್ರಾಂಪ್ಟರ್ ಇಟ್ಕೊಂಡು ಮಾತಾಡ್ತಾರೆ, ಮಲೋನಿ ಹತ್ರ ಪಕ್ಕದಲ್ಲಿ ಫೋಟೋ ತೆಕ್ಕೋತಾರೆ, ಇನ್ನೊಬ್ಬರು ಆಲ್ this ಈ ಎಂಜಾಯ್ ಯು ಸಿ, ಅವರ ಅಂಥದ್ದೆಲ್ಲ ಎಂಜಾಯ್ ಮಾಡ್ತಾರೆ. ಆದರೆ ಈಗ ಈ ಟ್ರಂಪ್ ವ್ಯವಹಾರ ಅನ್ನೋದು ಮೋದಿಜಿ ಟ್ರಂಪ್ ಇದ್ದಲ್ಲಿ ಅವ್ರು ಹೋಗಲ್ಲ.
ಆ ವಿದೇಶ ಪ್ರವಾಸವನ್ನೇ ನಿಲ್ಲಿಸ್ಬಿಡ್ತಾರೆ. ಒಬ್ಬರೇ ಸುಮ್ಮನೆ ಹಿಂಗೆ ಹೋಗ್ಬಿಟ್ಟು ಅಕ್ಕಪಕ್ಕದ ದೇಶಗಳಿಗೆ ಹೋಗಿ ಬಂದ್ಬಿಡ್ತಾರೆ. ಯುರೋಪ್ ರಾಷ್ಟ್ರಗಳಿಗೋ ಅಮೇರಿಕಾ ಆ ಕಡೆ ಹೋಗೋದೇ ನಿಲ್ಲಿಸ್ಬಿಟ್ಟಿದ್ದಾರೆ ಪಾಪ. ಈಗ ಅವರ ಆತ್ಮೀಯ ಸ್ನೇಹಿತ ಗೌತಮ್ ಅದಾನಿ ಇದ್ದಾರಲ್ಲ, ಅವ್ರ ಕತೆ ಏನೋ ಗೊತ್ತಿಲ್ಲ. ಅವ್ರ ಕತೆ ವ್ಯತ್ಯಾಸ ಆದರೆ ಅದು ದೇಶದ ಕತೆ ಏನಾಗುತ್ತೋ ಗೊತ್ತಿಲ್ಲ. ಆಗ ದೇಶಪ್ರೇಮಿಯು, ರಾಷ್ಟ್ರಪ್ರೇಮಿಯು, ಹಿಂದುತ್ವದ ಪ್ರತಿಪಾದಕರು, ದೇವರ ಅವತಾರ ಅಂತ ನಂಬಿಸಲಾಗಿರುವ ನರೇಂದ್ರ ಮೋದಿಜಿ ಏನು ಮಾಡ್ತಾರೋ ಗೊತ್ತಿಲ್ಲ. ಆದ್ದರಿಂದ ಅವರು ಮೌನವಾಗಿದ್ದಾರೆ ಅಂತ ಅನಿಸುತ್ತೆ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.